ಅಥಣಿ ಒಳಗೆ ನಾನು ಒಂದು 18 ವರ್ಷ ಅಲ್ಲೇ ಆಗೈತೆ ರೀ. 10th ಮುಗಿದು ಫಸ್ಟ್ ಇಯರ್ ಮುಗೀತು. ಆಮೇಲೆ ಊರು ಬಿಟ್ಟಿವ್ರು ನಾವು. 10th ಇದ್ದಾಗ ನಮ್ಮ ಅಪ್ಪ ತೀರ್ಕೊಂಡ್ರು. ಇನ್ನೂ ರಿಸಲ್ಟ್ ಬಂದಿದ್ದಿಲ್ಲ ರೀ 10thದ. ಅಲ್ಲೇ ಕಟ್ಟಿಂಗ್ ಅಂಗಡಿಯಾಗ ನಾನು ಅವಾಗ ಅವಾಗ ಹೋಗಿದ್ನಿ. ಸಾಲಿ ಬೆಳಗ್ಗೆಯಿಂದ ಒಂದು 11ಕ್ಕೆ ಸಾಲಿ ಚಾಲು ಆಕೈತ್ರೆ, ಅಲ್ಲಿ ಮಟ್ಟ ಹೋಗಿದ್ನಿ. ಮತ್ತು ಸಂಜೆ 5:30 ಬಂದ್ರೆ ಅವಾಗ ಅಲ್ಲೇ ಇರ್ತಿದ್ನಿ ಅಂಗಡಿಯಾಗ. ಸೊ ಒಂದಿನ ನಮ್ಮ ಅಪ್ಪಾರ ದೋಸ್ತರೊಂದು ಇಬ್ಬರು ಉರ್ಸ್ ಅಂತೇಳಿ ಮಾಡ್ತಾರೆ ಆ ಕಡೆ, ಉರ್ಸಿಗಂತೇಳಿ ಅವ್ರು ಕರ್ಕೊಂಡು ಒಂದು ಬೈಕ್ ಮೇಲೆ ತ್ರಿಪ್ಸ್ ಹೋಗಿದ್ದರು ರೀ. ಸ್ವಲ್ಪ ಎಣ್ಣೆ ಗಿಣ್ಣೆ ಹೊಡೆದ, ಮಟನ್ ಗಿಟನ್ ಶಿಸ್ತ ಬಡ್ದ ಬರಾಗ ಮಿಡ್ ನೈಟ್ ಒಂದು 12:30 1 ಗಂಟೆ ಹಂಗೆ ಆಕ್ಸಿಡೆಂಟ್ ಆಯ್ತು ರೀ. ನಮ್ಮಪ್ಪ ಅಲ್ಲೇ ಇಬ್ಬರು ಸ್ಪಾಟ್ ಇತ್ತು ರೀ, ಒಬ್ಬರು ಸ್ವಲ್ಪ ಇದನ್ನಾಗಿ ಉಳ್ಕೊಂಡಿದ್ರು. ಸಡನ್ಲಿ ವಿಷಯ ಮಿಡ್ ನೈಟ್ ಗೊತ್ತಾಯ್ತು. ನಾವು 10th ಅದಿನಂತಂದ್ರೆ ನಾವು ಹೆಂಗಿತ್ತಂದ್ರೆ ಸಣ್ಣ ಹುಡುಗರು ಇದ್ದಂಗೆ ಇದ್ದೀನಿ ರೀ ನಾ. ಈಗೆಲ್ಲ 2ನೇ 3ನೇ ಹುಡುಗರು ಡಿಗ್ರಿ ಮುಗಿಸಿದವ್ರಿಗಿಂತ ಹತ್ತುತ್ತದಾರ ಈಗ. ಬಟ್ ಅವಾಗ ನಾವು ಹಂಗಿದ್ವಿ ರೀ. ಯಾಕಂದ್ರೆ ಅಲ್ಲೇ ಓಣ್ಯಾಗ ತಿನ್ನಾಕ ಉಣ್ಣಾಕಟ್ ಕೊಟ್ರೆ ಸಾಕು, ಜಾಸ್ತಿ ನಾಲೆಡ್ಜ್ ಏನು ಇರಲಿಲ್ಲ ನಮ್ಗೆ. ಮನ್ಯಾನವ್ರಿಗೆ ಬೇಕಾಗಿರಲಿಲ್ಲ. ಮನ್ಯಾಗ ಮಕ್ಳು ಅಟ್ ಕಣ್ಮುಂದೆ ಆಡ್ರೆ ಸಾಕು ನಂಗೆ ಅವ್ರಿದ್ರು, ಹಂಗೆ ಬೆಳೆಸಿದ್ರು ನಮ್ಮನ್ನ. ಸಡನ್ಲಿ ಒಮ್ಮೆ ತೀರ್ಕೊಂಡಿದ್ದು ಸುದ್ದಿ ಗೊತ್ತಾಯ್ತು. ನಾವು ಒಂದಿಟು ಹತ್ತಿಲ್ಲ ನಮ್ಮ ಅಪ್ಪ ಸತ್ತಾಗ. ಬಾಡಿ ಸರ್ಕಾರ ಹಾಸ್ಪಿಟ್ಲ್ ಹೋದಾಗ ಬಾಡಿ ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿ ತೊಗೊಂಡು ರಿಕ್ಷಾದಾಗ ಕರ್ಕೊಂಡು ಹೊಂಟಾರ. ನಂಗೆ ಬಾಬಾ ಅನ್ನತ್ತ ರಿಕ್ಷಾದಾಗ, ನಾವು ಬರಂಗಿಲ್ಲ ಬರಂಗಿಲ್ಲ ತನತೀನಿ. ಈಗ ಒಮ್ಮಿನೊಮ್ಮೆ ನಡುರಾತ್ರಿ ಎಬ್ಸ್ಕೊಂಡಿಸಿ ನಿಮ್ಮಪ್ಪ ಇಲ್ಲ ಅಂತಂದಾಗ ಅದು ಬೇರೆ ಲೆವೆಲಿಗೆ ಫೀಲ್ ಆಗ್ತೈತೆ ರೀ. ಎಲ್ಲ ಎಲ್ಲ ಮಾಡತ್ತಾರ, ಮಣ್ಣಿಗಿನೆಲ್ಲ ಮಾಡಿದ್ರು, ಎಲ್ಲ ನೋಡಾತೀನಿ, ಹಿಂಗೆ ನೋಡಾಕತ್ತೀನಿ. ಅದು ಶಾಕ್ ಒಳಗೆ ಅದನ್ನ ಎಲ್ಲಿನೂ ಹತ್ತಿಲ್ಲ. ಸ್ವಲ್ಪ ದಿನ ಆದಮೇಲೆ ಒಂದು ತಿಂಗಳದು ಹಂಗೆ ಆದಮೇಲೆ ನನಗೆ ಏನೇನು ಬೇಕು ಅದು ಏನು ಸಿಗಂಗಿಲ್ಲ ಅಂತ ಗೊತ್ತಾಗತ್ತಲ್ಲ. ಅವಾಗೆಲ್ಲ ರಾತ್ರಿ ಎಲ್ಲ ಅಳು ಬರೋದು. ಈ ಕಡೆ ಮಾರಿ ಮಾಡಿ ನಾ ಅಳ್ತಿದ್ನಿ, ಅಳುದು ಗೊತ್ತಾದ್ರೆ ನಮ್ಮ ಅಳ್ತಾಳ ಅಂತೇಳಿ ಈ ಕಡೆ ಮಾರಿ ಮಾಡಿ ಹತ್ತು ಬಿಡ್ತಿತ್ತು. ಈಗ ಇರ್ತಾವಲ್ರಿ ಅವಾಗ ಹೆಂಗಂದ್ರೆ ಏನ್ರಿ ಒಂದು ಅರ್ಬಿ ತೊಗೋಬೇಕು ಒಂದು ಜೋಡ ಅಂದ್ರೆ ನಮ್ಮಪ್ಪ ಅದನ್ನ ಒಂದು ಕೊಡೋದೊಂದು ಇರ್ತಿತ್ತ. ನಾ ಅರ್ಧಂಬರ್ಧ ಕಟಿಂಗ್ ಮಾಡೋದು ಕಲ್ತಿದ್ದೀನಿ, ದಾಡಿ ಗಿಡಿ ಅಷ್ಟು ಕಷ್ಟ ಮಾಡ್ತಿದ್ನಿ, ಅಷ್ಟೊಂದು ಐಡಿಯಾ ಇರಲಿಲ್ಲ. ಅವಾಗ ಗೊತ್ತಾಗಿತ್ತು, ಅಯ್ಯೋ ಇವ್ ಇಲ್ಲಲ್ಲ ಈಗ ನನಗೆಲ್ಲ ಕೊಳಂಬೆ ಬೀಳ್ತಾವಲ್ಲ ಅಂತೇಳಿ ಗೊತ್ತಾಗಿದ್ದು ಅವಾಗ. ಅಲ್ಲಿ ಮಟನು ಬೇಡಿದ್ದೆಲ್ಲ ಕೈಯಾಗ ಸಿಗ್ತಿತ್ತು. ಅವಾಗ ನಮ್ಮವ್ವ ಒಂದು ಸ್ವಲ್ಪ ಕೈ ಹಿಡ್ತಾ ಮಾಡಕತ್ಲ. ಈಗ ಮತ್ತು ಯಾರು ದುಡ್ಡು ತಂದವ್ರ ದುಡ್ಡು ಹಾಕವ್ರ ಇಲ್ಲ ಅಂತಂದ ಬಳಿಕ ಅವ್ರು ಹಿಡಿತಾ ಇರ್ತದಲ್ಲ ಕೈ, ಅದು ಭಾಳ ವಜ್ಜೆ ಬಿತ್ತು ರೀ. ಆಮೇಲೆ ಸಣ್ಣಂಗೆ ಸಣ್ಣಂಗೆ ನಾನೇ ಉದ್ಯೋಗ ಮಾಡ್ಕೊತ ಎಟ್ಟು ಬರ್ತೈತೆ ಅಟ್ಟ ಮಾಡ್ಕೊತ ಇನ್ನೊಬ್ರ ಅಂಗಡಿ ಕಟಿಂಗ್ ಅಂಗಡಿ ಹೋಗಿದ್ನೆ ತಲೆ ಕೊಳಕ್ಕೆ. ಅವ್ರ ಅಂಗಡಿ ಹೋಗೋದು ಹಿಂಗೆ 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 ತಲೆ ಕೊಳೋದು, ಅಲ್ಲಿ ನೋಡೋದು ಏನೇನು ಕ್ರೀಮ್ ಗೀಮ್ ಇಟ್ಟಿರ್ತಾರೆ ಎಲ್ಲ. ನಮ್ಮದು ಪೂರಾ ಸಾದಾ ಅಂಗಡಿ ರೀ. ಸುಮ್ಮ ಒಂದು ಟೇಬಲ್ಲ, ಒಂದು ಹಳಿ ಕನ್ನಡಿ, ಬೂಸರು ಬೂಸರು ಬಂದಿರುತ್ತಲ್ಲ ಆ ಕನ್ನಡಿ, ಕಟ್ಟಿಗೆ ಕುರ್ಚಿ ನಮ್ಮ ಅಪ್ಪಂದು. ಸೊ ಹಂಗೆ ನಮ್ಮ ಅಪ್ಪನ ಹೆಂಗಂದ್ರೆ ಸ್ಟೈಲ, ಯಾರೇ ಬರ್ತಾರೆ ದೋಸ್ತರು ಒಂದು ಬಿಡಿ ಕೊಡ್ತಾರೆ, ಅವ್ಗೆ ಅವ್ನು ಕೊಡ್ತಿದ್ದ ಬಿಡಿ ಬಿಡಿ ಗಿಡಿ ಸೇರಿ ಒಂದು 5 ನಿಮಿಷ ಕೂತು ಮಾತಾಡಿ ಆಮೇಲೆ ಕಟಿಂಗ್ ಅದು ಅಡಿ ಮಾಡೋದು. ಅವರು ಉದ್ಯೋಗನೂ ಅಂತಾರೆ, ಅವರು ಹಂಗೆ ಮಾಡ್ಕೋತ ಬಂದಿರೋಂಥದ್ದು. ದಿನಕ್ಕೆ ಒಂದು 100-150 ರೂಪಾಯಿ ಆದ್ರೆ ಸಾಕು ಅನ್ನಂಗೆ ಇರ್ತಿತ್ತು ಅವಾಗ 2009 ರೀ. ಸೊ ಸಡನ್ಲಿ ಅವಂಗಿಲ್ಲ ಅಂತ ನನಗೆ ಮಾಡೋ ಪರಿಸ್ಥಿತಿ ಬಂತು. ಹಂಗಟ್ ಹಿಂಗಟ್ ಆ ಕಡೆ ಈ ಕಡೆ ಮಾಡ್ಕೊತ ಕಲ್ತೆ ರೀ. ನಾವು ಒಂದಿಟ್ಟು ಉದ್ಯೋಗ ಕಲಿತೆ. ಬೇರೆದ ಅಂಗಡಿಯಾಗ ಎಲ್ಲಿ ಕೆಲ್ಸಕ್ಕೆ ಹೋಗೋಕ್ಕಾಗಲಿಲ್ಲ. ಅರ್ಬಿ ಅಂಗಡಿಯಾಗ ಆ ಕಡೆ ಈ ಕಡೆ ಹೋಗ್ಬೇಕಂತ ಅನ್ಕೊಂಡು, ಬಟ್ ಅದು ಆಗಂಗಿಲ್ಲ ಅಲ್ರಿ, ಉದ್ಯೋಗದ ಅಂಗಡಿ ಬಂದಾಗ್ಬಿಡ್ತಿತ್ತು. ಸೊ ನಡೀತಾರೆ ಹಂಗೆ ಒಂದು ದಿನಕ್ಕೆ ಒಂದು 100 ರೂಪಾಯಿ ಮಾಡೋದು, ಅದ್ರಾಗ ಏನು ಬೇಕಾದ್ ತಿನ್ನೋದು. ನಾನು ಬೆಳಗ್ಗೆ ಪೂರಿ ತಿನ್ನೋದು, ಮಧ್ಯಾಹ್ನ ಎಗ್ ರೈಸ್ ತಿನ್ನೋದು, ರುಚಿ ಹತ್ತಾಕೈತೆ ಅದು. ಹಿಂಗೆ ರೊಕ್ಕ ಮಾಡ್ರೆ ಹಿಂಗೆ ನಾವು ತಿನ್ಬೋದ್ಲ ಅಂತೇಳಿ ತಲೆಯಾಗ ಬರಾಕೈತೆ. ಈಗ ಏನ್ರ ಬೇಕಂದ್ರೆ ಕೊಡಂಗಿಲ್ಲ ಮನ್ಯಾಗ, ಪರಿಸ್ಥಿತಿ ಐತಿ ಹಂಗಪ್ಪ ಹಿಂಗಪ್ಪ ಅಂತ ನಮ್ಮವ್ವ ಕತಿ ಹೇಳ್ತಾಳೆ. ನಾ ದುಡ್ಡು ಮಾಡ್ರೆ ನಾನು ತೊಗೋಬೋದು ಅಂತೇಳಿ ಅವಾಗ ತಲೆಯಾಗ ಬತ್ತಲ್ಲ. ಅವಾಗಿಂದ ಏನೇನು ಬೇಕಾದ್ ಮಾಡ್ಕೊಂತ ಹೋದ್ನೆ. ದಿನ ಒಂದಿಂದ ನಮ್ಮ 30 ರೂಪಾಯಿ 40 ರೂಪಾಯಿ ಅಲ್ಲಿ ಡಬ್ಬೆ ಇಡೋದು, ಒಂದು ಸಣ್ಣ ಡಬ್ಬಿ ಇರ್ತೈತೆ, ಕ್ರೀಮ್ ಹಚ್ಚಿ ಇಟ್ಟಿರ್ತೀವಲ್ಲ ಉಳ್ದಿದ್ದ ಡಬ್ಬಿ, ಅದನ್ನೆಲ್ಲ ಸ್ವಚ್ಛ ತೊಳೆದು ಅದ್ರ ಇಟ್ಬಿಟ್ಟಿರ್ತೀವಿ ರೀ. ಡೈಲಿ ಅಟ್ಟ 20-30 ಹಾಕೋದು, ಒಮ್ಮೆ ಗೋಳೆ ಆಗೋಣ ನಮ್ಗೆ ಏನು ಬೇಕು ಅದು ತೊಗೊಳೋದು. ಹಂಗೆ ಮಾಡ್ಕೊಂಡು ಮಾಡ್ಕೊಂಡು Jamkhandi ಗೆ ಶಿಫ್ಟ್ ಆದೀವಿ ನಾವು 2011ರಾಗ.
ಅಥಣಿ ಒಳಗೆ ನಮ್ಮಪ್ಪ ಇಲ್ಲ ನನಗಾನ ಒಂಥರ ಯಾರೂ ಇಲ್ಲ ನಂಗೆ ಫೀಲ್ ಆಗಾಕ್ಬಿಟ್ಟು. ನಮ್ಮವ್ವ ಏನೈತಿ ತವ್ರ ಮನೆ Jamkhandi, ಇಲ್ಲಿ ನಮ್ಮ ಮಾಮ ಇದ್ದ, ನಮ್ಮ ಚಿಗವ್ ಇದ್ಲ, ನಮ್ಮ ಆಯಿ ಇದ್ರ ಬಂದ್ರಪ್ಲ ಎಲ್ಲರೂ ನಮ್ಮನ್ನ ಮನೆ ಒಳಗೆ ಇಟ್ಕೊಂಡು ಅಲ್ಲಿಂದ ಮನೆ ಮಾರಿ ಇಲ್ಲಿ ಕಟ್ಟಿ ಇಲ್ಲೇ ಉಳ್ಕೊಂಬಿಟ್ಟಿವಿ ರೀ. ಆಮೇಲೆ ಹಂಗೆ ಸಣ್ಣಂಗೆ ಸಣ್ಣಂಗೆ ನಮ್ಮ ಮಾವ ತಿರ್ಕೊಂಡಿದ್ದ, ಸಣ್ಣ ಮಾವ, ಆ ಅಂಗಡಿ ನಾನು ನಡ್ಸ್ಲತ್ತೀನಿ ರೀ ದೇಶ ಸರ್ಕಲ್. ಸೊ ಅಲ್ಲಿಂದ ಸಣ್ಣ ಪುಟ್ಟ ಫ್ರೆಂಡ್ ಸರ್ಕಲ್ ಬೆಳೀತು. ಆ್ಯಕ್ಚುಲಿ ಒಂದು ಲೆಕ್ಕಕ್ಕೆ ನನಗೆ ನಾಲೆಡ್ಜ್ ಬಂದಿದ್ದೆ ಇಲ್ಲಿ ಬಂದ ಮೇಲೆ ರೀ. ಅಂದ್ರೆ ಹೆಂಗೆ ಇರ್ತೈತೆ ರೀ, ಮನ್ಯಾಗ ಮಕ್ಕಳು ಎಷ್ಟು ದೊಡ್ಡವ್ರಾದ್ರು ಸಣ್ಣವ್ರು ಅನ್ನಂಗೆ ಫೀಲ್ ಇಟ್ಬಿಟ್ಟಿದ್ರಲ್ಲ, ಹಂಗಾಗಿ ಯಾವುದೂ ಏನು ತಲೆಗೆ ಹಚ್ಕೊಂಡಿರಲಿಲ್ಲ ನಾವು. ಸೊ ಇಲ್ಲಿ ಬಂದ್ಮೇಲೆ ಚಾಲು ಆತ್ರಿ ಇದು ಫ್ರೆಂಡ್ ಸರ್ಕಲ್ ಬೆಳೀತು, ವೀಡಿಯೋದೊಂದು ಸ್ವಲ್ಪ ತಲೆಯಾಗ ಬಂತು. ಸೊ ಹಂಗಾಗಿ ಚಾಲು ಆಗಿದ್ರಿ.